ಕಳೆದ ಹತ್ತು ದಿನಗಳಿಂದ ಉತ್ತಮ ಮಳೆಯಾಗುತ್ತಿರುವುದರಿಂದ ಡೆಂಗ್ಯೂ ಪ್ರಕರಣಗಳು chikkamagaluru ಜಿಲ್ಲೆಯಲ್ಲಿ ಐವತ್ತು ಪರ್ಸೆಂಟ್ ಕಡಿಮೆಯಾಗಿದೆ ಎಂದು ಡಿಎಚ್ಒ ಅಶ್ವಥ್ ಬಾಬು ಅವರು ತಿಳಿಸಿದರು.
ಎಲ್ಲದೂ ಕೂಡ ಇದು ಇದ್ದವರೆಲ್ಲದೂ ಕೂಡ ಗುಣ ಹೋಗಿದ್ದಾರೆ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಏನೇನು ತಗೊಳ್ಬೇಕು ಕ್ರಮಗಳೆಲ್ಲನೂ ಕೂಡ ಸಮರೋಪಾದಿಯಾಗಿ ವಾರ್ಪೂಟಲ್ಲಿ ತಗೊಂಡಿರೋದ್ರಿಂದ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವಾಯಿತು. ಜೊತೆಗೆ ನಮಗೆ ಈ ಮಳೆನೂ ಕೂಡ ಬಂದು ಹೆಲ್ಪ್ ಮಾಡಿದೆ. ಅದರಿಂದ ನಾವು ಕಂಟ್ರೋಲ್ ಮಾಡುವಂಥದ್ರಲ್ಲಿ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದೀವಿ. ಹಿಂದೆ ಒಂದು ಇದು ಮಾಧ್ಯಮದಲ್ಲಿ ಒಂದು ದೇವಗೊಂಡನಹಳ್ಳಿ ಅಂತೇಳಿ ಅಲ್ಲಿ ತುಂಬ ಜನಕ್ಕೆ ಇದು ಇದಿದೆ ಅಂತ ಒಂದು ಒಂದು ಇದು ಬಂದಿತ್ತು. ಒಂದು ಸುದ್ದಿ ಬಂದ ತಕ್ಷಣ ನಾವು ತುರ್ತು ಒಂದು ತಂಡವನ್ನು ರಚಿಸ್ಕೊಂಡು ಹೋಗಿ ಆ ಆ ಊರಲ್ಲಿ ಬೀಡ್ಬಿಟ್ಟು ಕಂಪ್ಲೀಟ್ ಎಲ್ಲರೂ ಮನೆ ಮನೆಗೆ ಹೋಗಿ ಲಾರ್ವಾ ಸರ್ವೆ ಮಾಡಿದ್ದೀವಿ. ಮತ್ತು ಇದು ಏನು ಬೇರೆ ಏನಾದ್ರು ಇರ್ಬೋದು ಕೂಡ ಕ್ಯಾಸನೂರ್ ಫಾರೆಸ್ಟ್ ಡಿಸೀಸು ಇದು ನಿಮಗೆ ಗೊತ್ತಿರೋಂಗೆ ಎನ್ ಆರ್ ಪುರ ಆ ಕಡೆ ಇರುವಂಥ ಇದು ಅದು ಇರ್ಬೋದಾ ಅಂತೇಳಿ ಎಲ್ಲದನ್ನೂ ನಾವು ಕೂಡ ಟೆಸ್ಟ್ ಮಾಡಿಸಿದ್ದೀವಿ. ಟೆಸ್ಟ್ ಮಾಡಿದಾಗ ಬಂದಂಥದ್ದು ಸ್ವಲ್ಪ ಜನಗಳಿಗೆ, ನಾಲ್ಕು ಜನಗಳಿಗೆ ಚಿಕನ್ ಗುನಿಯಾ ಇದೆ ಅಂತ ಬಂತು. ಅದಕ್ಕೆ ನಾವು ಎಕ್ಸ್ಪರ್ಟ್ಸ್ ಹತ್ರ ಏನು ಒಪಿನಿಯನ್ ತಗೊಂಡು ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತೇಳಿ ಆ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆ ಈಗ ಆ ಗ್ರಾಮದಲ್ಲಿ. ಆಮೇಲೆ ನೀರನ್ನು ಕೂಡ ನಾವು ಪರೀಕ್ಷೆ ಮಾಡಿ ಅದನ್ನು ಏನು ಗುಣಮಟ್ಟ ಇರಬೇಕು ಅದನ್ನು ಕೂಡ ಕಾಯ್ಕೊಳ್ಳಿಕ್ಕೆಲ್ಲನೂ ಕೂಡ ಮುನ್ನೆಚ್ಚರಿಕೆ ನಾವು ಕೊಟ್ಟಿದ್ದೀವಿ. ಸೊ ಅದು ಕೂಡ ಇಶ್ಯೂಸು ಸಾಲ್ವ್ ಆಗಿದೆ.
And surrounding area, Mudigere ಹೆಚ್ಚು ಭಾಗಗಳು, Madhugundi, Niduvale P H C surrounding, and we had few blocks in N R Pura. So ಈ ಥರ ಬ್ಲಾಕ್ಗಳಲ್ಲಿ ಯೂಶುವಲ್ ಆಗಿ ಏನಾಗುತ್ತೆ, ಈ ಇಲಿ ಜ್ವರ ಅಂತಕ್ಕಂಥದ್ದು ನಾವು ಪ್ಯಾಡಿ ಫೀಲ್ಡ್ನಲ್ಲಿ ಏನು ಕೆಲಸ ಮಾಡ್ತಾರೆ ರೈತರು, ಅವರು ಬೇರ್ ಫುಟೆಡ್ ಆಗಿ ವಾಕ್ ಮಾಡ್ತಾರೆ, ಬರಿಗಾಲಿನಲ್ಲಿ ವಾಕ್ ಮಾಡ್ತಾರೆ. ಅದ್ರದ್ದು ಎಕ್ಸ್ಕ್ರೀಟಾ ಫೀಸಿಸ್ ಅಥವಾ ಯುರಿನ್ ವಾಟರ್ಗೆ ಮಿಕ್ಸ್ ಆದಾಗ ಆ ವೈರಸ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು. This is not mosquito bitten, ಸೊಳ್ಳೆ ಕಚ್ಚೋದ್ರಿಂದ ಬರೋದಲ್ಲ. ಸೊ ಅದರಿಂದ ಮುಂಜಾಗ್ರತಾ ಕ್ರಮವಾಗಿ ನಾವು ಗಂಜಿ ಕೇಂದ್ರಗಳನ್ನು ತೆಗೆಯುವಂಥ ಸಂದರ್ಭ ಬಂದರೆ ಈ ಇಲಿ ಜ್ವರ ಮೇಯ್ನು, ಆಮೇಲೆ ವಾಟರ್ ಬಾರ್ನ್ ಡಿಸೀಸ್, ವಾಂತಿ ಭೇದಿ ಪ್ರಕರಣಗಳಾಗ್ತಕ್ಕಂಥದ್ದು, ಜಿ ಆಗ್ತಕ್ಕಂಥದ್ದು ಆಗ್ತದೆ. ಸೊ ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ನಮಗೆ ಮಾನ್ಯ ಸಿ ಒ ಅವರು ಮತ್ತು ಡಿ ಸಿ ಮೇಡಮು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಈ ಪ್ರಕರಣಗಳೇನಾದರೂ ಜಾಸ್ತಿ ಆದರೆ ನಾವು ಹೇಗೆ ತೊಗೊಳ್ಬೇಕು ಅಂತ. ಈ ಕಾಯಿಲೆಗೆ ಮೇಯ್ನ್ ಆಗಿ ನಾವು ಅಡಲ್ಟ್ಸ್ಗೆ ಎಲ್ಲ ನಾವು ಡಾಕ್ಸಿಸೈಕ್ಲಿನ್ ಅನ್ನೋ ಮಾತ್ರೆನ ಪ್ರೊಫೈಲಾಕ್ಟಿಕ್ ಆಗಿ ಕೊಡಬೇಕಾಗುತ್ತೆ ವೀಕ್ಲಿ ಬೇಸಿಸ್ ಮೇಲೆ. ಇದು ಗಂಜಿ ಕೇಂದ್ರವನ್ನು ತೆರೆಯುವಂಥ ಸಂದರ್ಭ ಬಂದರೆ ಅಥವಾ ಫ್ಲಡ್ ಆದರೆ we are prepared, ಈ ಆ್ಯಕ್ಷನ್ಸ್ನ ತೊಗೊಳ್ಬೇಕಾಗುತ್ತೆ. ಪ್ರೆಗ್ನೆಂಟ್ ವುಮೆನ್ಸ್ ಬಂದಾಗ ನಾವು ಅಮಾಕ್ಸಿಲಿನ್ ಫೈವ್ ಹಂಡ್ರೆಡ್ ಎಮ್ ಜಿ ಟ್ಯಾಬ್ಲೆಟ್ನ ಯೂಸ್ ಮಾಡ್ತೀವಿ. ಹಾಗೆ kids less than five years ಬಂದಾಗ ಅಜಿಥ್ರೋಮೈಸಿನ್ ಅನ್ನೋ ಟ್ಯಾಬ್ಲೆಟ್ ಯೂಸ್ ಮಾಡಬೇಕಾಗುತ್ತೆ. ಸೊ ಅದು ಬಿಟ್ಟರೆ ಗ್ಯಾಸ್ಟ್ರೋಎಂಟ್ರೈಟಿಸ್ ಅಥವಾ ವಾಂತಿ ಭೇದಿ ಪ್ರಕರಣಗಳು ನೀರು ಮಿಕ್ಸ್ ಆಗೋದ್ರಿಂದ ಆಗ್ಬೋದು ಅಂತ ಹೇಳ್ಬಿಟ್ಟು ಇದಕ್ಕೆ ನಾವು ರೆಡಿಯಾಗಿದ್ವಿ. ಜೊತೆಗೆ ಈ ಇಲಿ ಜ್ವರ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಇದೇ ರೀತಿ ಉತ್ತಮ ಮಳೆಯಾಗಿದ್ದಲ್ಲಿ ಡೆಂಗ್ಯೂ ಪ್ರಕರಣಗಳು ಸಂಪೂರ್ಣ ಕಡಿಮೆಯಾಗುತ್ತದೆ ಎಂದು ಹೇಳಿದರು.
ಇವತ್ತಿಗೆ ಆಸ್ ಆನ್ ಟುಡೇ ನಮ್ಮ ಜಿಲ್ಲೆಯಲ್ಲಿ ಇಪ್ಪತ್ಮಾರು ಇಪ್ಪತ್ತಾರು ಆಕ್ಟಿವ್ ಪ್ರಕರಣಗಳು ಮಾತ್ರ ಇದೆ. ಇದೆಲ್ಲದನ್ನು ಕೂಡ ವಾಸಿಯಾಗಿದೆ. ತಮಗೆ ಗೊತ್ತಿರೋಂಗೆ ನಾವು ಎಲ್ಲ ಒಂದು ಮೆಜರನ್ನು ಕೂಡ ಕಳೆದ ಎರಡು ತಿಂಗಳಿಂದನೂ ಕೂಡ ಇದು ತಗೊಂಡಿದ್ವಿ. ಏನು ಸೋರ್ಸ್ ರಿಡಕ್ಷನ್ನು ಮತ್ತು ಏನು ಡೆಂಗ್ಯೂನ ತಡೆಗಟ್ಟುವಂಥ ಏನು ಕ್ರಮಗಳಿದ್ದ ಎಲ್ಲವನ್ನೂ ಕೂಡ ನಾವು ತಗೊಂಡಿದ್ರಿಂದ ಇವಾಗ ಪ್ರಕರಣಗಳು ಕಡಿಮೆ ಆಗ್ತಾ ಇದೆ. ಮುಂದಿನ ದಿನದಲ್ಲಿ ಈ ಮಳೆ ಇರೋದ್ರಿಂದ, ಮಳೆ ಬಂದಿರೋದ್ರಿಂದ ಪ್ರಕರಣಗಳು ಇನ್ನೂ ಕಡಿಮೆ ಆಗ್ಬೋದು ಅಂತೇಳಿ ಆಂಟಿಸಿಪೇಟ್ ಮಾಡ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಒಂದು ಏನು ಇದಿದೆ, ಜಾಗೃತಿ ಏನು ತಗೊಳ್ಬೇಕು, ಆ ಜಾಗೃತಿಯನ್ನು ಹಂಡ್ರೆಡ್ ಪರ್ಸೆಂಟ್ ತೊಗೊಳ್ತೀವಿ. ಹಂಡ್ರೆಡ್ ಪರ್ಸೆಂಟ್ ತೊಗೊಂಡು ಇದು ಈ ಥರ ಡೆಂಗ್ಯೂನ ಕಂಟ್ರೋಲ್ ಮಾಡಲಿಕ್ಕೆ ಇನ್ನೂ ಕೂಡ ಶಕ್ತಿ ಮೀರಿ ಪ್ರಯತ್ನಿಸ ಪ್ರಯತ್ನ ಪಡ್ತೀವಿ.
ಸರ್, ಈಗ ಕರೆಕ್ಟಾಗಿ ಔಷಧಿಗಳ ದಾಸ್ತಾನು ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಸಫಿಷಿಯೆಂಟ್ ಆಗಿದೆ ಅಂತ ಅಂದರೆ ಹಾಸ್ಪಿಟ್ಲ್. ಆದರೆ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಸುಮಾರು ಜನ ಪ್ರೈವೇಟಿಗೆ ಶಿಫ್ಟ್ ಆಗ್ತಾ ಇದ್ದಾರೆ, ಟ್ರೀಟ್ಮೆಂಟ್ ಕರೆಕ್ಟಾಗಿ ಸಿಗ್ತಾ ಇಲ್ಲ ಅಂತ ಹೇಳೋದು.
ಇದ್ರ ಬಗ್ಗೆ ನನಗೆ ನಾನು ಡಿಸ್ಟ್ರಿಕ್ಟ್ ಸರ್ಜನ್ ಹತ್ರ ಬೆಳಿಗ್ಗೆ ಒಂದು ಡಿಸ್ಕಷನ್ ಮಾಡಿದ್ವಿ. ಡಿಸ್ಕಷನ್ನಲ್ಲಿ ಒಂದು some doctors are demanding money ಅಂತ ಹೇಳಿದ್ರು. ಪಕ್ಕಾ ನಮಗೆ ಇದು ಇನ್ನೂ ಕೂಡ ಅದು ಅದನ್ನು ಎನ್ಕ್ವೈರಿ ಮಾಡಲಿಕ್ಕೆ ಮತ್ತು ನಮಗೆ ಪಕ್ಕಾ ಇದು ಸಿಕ್ಕಿಲ್ಲ, ಅದನ್ನು ಎನ್ಕ್ವೈರಿ ಮಾಡಲಿಕ್ಕೆ ನಾನು ಡಿಸ್ಟ್ರಿಕ್ಟ್ ಸರ್ಜನ್ ಅವರಿಗೆ ಇದು ಮಾಡಿ.
ಆ್ಯಕ್ಚುಲಾಗಿ ಬಹಳಷ್ಟು ಲಂಚ ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ.
ಹಾಂ,
ಪೇಷಂಟ್ಗಳು ಸ್ವಲ್ಪ ಹೆದರ್ಕೊಂಡು ಬರ್ತಾ ಇಲ್ಲ. ಅದು ಕೆಲವೊಂದು ವಿಡಿಯೋಗಳನ್ನ ನಾವು ಡಿಸ್ಟ್ರಿಕ್ಟ್ ಸರ್ಜನ್ ಅವ್ರಿಗೆ ತೋರಿಸಿದ್ವಿ, ಬಟ್ ಕ್ರಮ ಏನು ತಗೊಳ್ತಾ ಇಲ್ಲ, ಏನಕ್ಕೋಸ್ಕರ?
ಓಕೆ. ಅಲ್ಲ, ನನ್ನ ಗಮನಕ್ಕೆ ಬಂದದ್ದು ಇವತ್ತು ಬೆಳಗ್ಗೆ ಯಾರೋ ಇದು ಇಂಪ್ಲಾಂಟ್ಸ್ಗೆಲ್ಲ ದುಡ್ಡು ಕೇಳ್ತಾ ಇದ್ದಾರೆ. ನಾನು ಇವತ್ತೇ ಒಂದು ಎನ್ಕ್ವೈರಿನ ಇದು ಕಂಡಕ್ಟ್ ಮಾಡಿ ಏನು ಸತ್ಯಾಸತ್ಯತೆ ತಿಳ್ಕೊಂಡು ಅವ್ರಿಗೆ ಡೆಫಿನೆಟ್ಲಿ ಈ ಥರ ಏನಾದ್ರು ಅವ್ಯವಹಾರಗಳು ನಡೀತಾ ಇದ್ದರೆ ಡೆಫಿನೆಟ್ಲಿ ಅವರಿಗೆ ಇದು ಏನು ಶಿಕ್ಷೆ ಆಗಬೇಕು ಅದು ಹಂಡ್ರೆಡ್ ಪರ್ಸೆಂಟ್ ಆಗಂಗೆ ನೋಡ್ಕೊಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಬಾಲಕೃಷ್ಣ, ಡಾಕ್ಟರ್ ಹರೀಶ್ ಬಾಬು, ಡಾಕ್ಟರ್ ಶಶಿಕಲಾ, ಶ್ರೀಧರ್, ಯೋಗೇಶ್, ಸಂತೋಷ್, ದಿಲೀಪ್, ಲಲಿತಮ್ಮ, ಪ್ರದೀಪ್ ಉಪಸ್ಥಿತರಿದ್ದರು.